ವಾತಾವರಣ ಆ, ಮೂಡಿದೆ. ಕಾರಣ ಮಾನ್ಯ ಈ ರಾಜ್ಯದ ಹೆಮ್ಮೆಯ ಮುಖ್ಯಮಂತ್ರಿಗಳು ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯ ಅವರು ಆಗಮಿಸ್ತಾ ಇರುವಂತದ್ದು. ಅದ್ರ ಜೊತೆಗೆ ಉಪಮುಖ್ಯಮಂತ್ರಿಗಳಾದಂತ ಡಿ ಕೆ ಶಿವಕುಮಾರ್ ಸಾಹೇಬರು, ಜಿಲ್ಲಾ ಉಸ್ತುವಾರಿ ಸಚಿವರು ಸುಧಾಕರ್ ಅವರು, ಅವ್ರ ಜೊತೆಗೂಡಿ ಅನೇಕ ರೇಷ್ಮೆ ಸಚಿವರಾದಂಥ ವೆಂಕಟೇಶ್ ಅವರು, ಹಲವು ಹೆಚ್ಚು ಹಲವಾರು ಸಚಿವರುಗಳು ನಮ್ಮ ಆ, ತಾಲೂಕಿಗೆ ಆಗಮಿಸ್ತಾ ಇರುವಂತದ್ದು. ಬಹಳ ವಿಶೇಷವಾಗಿ ಹೈಟೆಕ್ ಮಾರ್ಕೆಟ್ ಅಂತ ನಾವೇನು ಬಹಳ ದಿನಗಳ ಕನಸಿತ್ತು ಈ ಭಾಗದ ರೈತಾಪಿ ವರ್ಗಕ್ಕೆ ಮತ್ತೆ ರೀಲರ್ಸ್ಗೆ ಸುಮಾರು ಇನ್ನೂರು ಕೋಟಿಗೂ ಆ, ಹೆಚ್ಚು ಅನುದಾನದಿಂದ ಕೂಡಿರುವಂತ ಒಂದು ದೊಡ್ಡ ಯೋಜನೆ. ಆ, ಸಾಕಷ್ಟು ಆ, ಕಟ್ಟಡ ನಿರ್ಮಾಣ ಇರುವಂತದ್ದು, ರೇಷ್ಮೆ ಗೂಡಿನ ಬಗ್ಗೆ ಹೊಸ ಹೊಸ ಆವಿಷ್ಕಾರಗಳ ಬಗ್ಗೆ ತಂತ್ರಜ್ಞಾನ ಅಳವಡಿಸ್ಕೊಳ್ಳುವಂಥದ್ದು, ರೀಲರ್ಸ್ ಸಮಸ್ಯೆಗಳಿಗೆ ಅಲ್ಲಿನ ಒಂದು ಅವ್ರಿಗೆ ಉಪಯೋಗ ಆಗಂತ ಒಂದು ಘಟಕನ ಆ, ನಿರ್ಮಾಣ ಮಾಡೋಂಥ ರೂಪದಲ್ಲಿ ಹಲವಾರು ರೇಷ್ಮೆ ಸಂಬಂಧಪಟ್ಟ ಸಮಗ್ರ ಒಂದು ಆ, ಈ ದೊಡ್ಡ ಮಟ್ಟದ ಯೋಜನೆಯನ್ನ ಮಾನ್ಯ ಮುಖ್ಯಮಂತ್ರಿಗಳು ಗುದ್ದಲಿ ಪೂಜೆ ಮಾಡೋದ್ರ ಮೂಲಕ ಇದೇ ಸೋಮವಾರ ಆ, ನಮ್ಮ ಹನುಮಂತಪುರ ಗೇಟ್ ಬಳಿ ಸುಮಾರು ಹತ್ತು ಎಕರೆಗೂ ಹೆಚ್ಚು ವಿಸ್ತೀರ್ಣದಲ್ಲಿ ಆ, ಪೂಜೆನ ನಿರ್ಮಾಣ ಮಾಡಿ ನೆರವೇರಿಸಿ ಕಾ- ಕಾರ್ಯಕ್ರಮಕ್ಕೆ ಚಾಲನೆ ಕೊಡ್ತಾ ಇರೋಂಥದ್ದು ನಮ್ಮೆಲ್ಲರ ಸೌಭಾಗ್ಯ. ಅದ್ರ ಜೊತೆಗೆ ಕುಡಿಯೋ ನೀರಿನ ಯೋಜನೆ ಸಹ ಚಾಲನೆ ಕೊಡ್ತಾ ಇರೋಂಥದ್ದು, ಹಲವಾರು ರಸ್ತೆ ಕಾಮಗಾರಿಗಳು ಸಹ ಅವರಿಂದ ಚಾಲನೆ ನೀಡ್ತಾ ಇದ್ದಾರೆ. ಹಾಗಾಗಿ ಮಾನ್ಯ ಮುಖ್ಯಮಂತ್ರಿ ಬರ್ತಾ ಇರೋಂಥದ್ದು, ರಾಜ್ಯ ಸರ್ಕಾರ ಇಲ್ಲಿ ಬರ್ತಾ ಇರೋಂಥದ್ದು, ಇಲ್ಲಂತ ರಸ್ತೆಗಳು ಸಹ ಡಾಂಬರೀಕರಣ ಆಗ್ತಾ ಇರೋಂಥದ್ದು, ವಿಶೇಷವಾಗಿ ಆ, ಎಲ್ಲ ಕಸ ವಿಲೇವಾರಿ ಮಾಡ್ತಾ ಇರೋಂಥದ್ದು, ಅಧಿಕಾರಿಗಳೆಲ್ಲ ಕೆಲಸ ಮಾಡ್ತಾರೆ. ಭಾಗದ ಉಸ್ತುವಾರಿ ಸಚಿವರಾದಂಥ ಸುಧಾಕರ್ ಅವರು ಬಹಳ ಉತ್ಸುಕರಾಗಿ ಜವಾಬ್ದಾರಿಯುತವಾಗಿ ಆ ತಾಲೂಕಿನ ಸರ್ವಾಂಗೀಣ ಅಭಿವೃದ್ಧಿಗೆ ಅವರು ಸಹ ನಿರಂತರ ಪ್ರಯತ್ನ ಮಾಡ್ತಾ ಇದ್ದಾರೆ. ಎಲ್ಲ ಮುಖಂಡರುಗಳು, ಕಾರ್ಯಕರ್ತ ಬಂಧುಗಳು ಮತ್ತು ಸಾರ್ವಜನಿಕ ಬಂಧುಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂತದ್ದು ಆಗೋದು. ಸುಮಾರು ಮೂವತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಂತ ಒಂದು ಆಸನದ ವ್ಯವಸ್ಥೆ ಮಾಡಿರುವಂತದ್ದು. ಆ, ನಾವುಗಳು ಸಹ ನಮ್ಮ ಅಭಿಮಾನಿಗಳು, ಕಾಂಗ್ರೆಸ್ ಬಂಧುಗಳು ಎಲ್ಲ ಕಡೆ ಹತ್ತು ಸಾವಿರಕ್ಕೂ ಹೆಚ್ಚು ಜನ ಸೇರಿಸುವಂತ ಆ, ಪ್ರಯತ್ನನ ಮಾಡ್ತಾ ಇದ್ದೀವಿ. ಹಾಗಾಗಿ ಎಲ್ಲರೂ ಸಹ ಈ ಕಾರ್ಯಕ್ರಮ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ನಮ್ಮ ರೇಷ್ಮೆ ನಗರ, ನಮ್ಮ ಆ, ಶಿಡ್ಲಘಟ್ಟ ನಮ್ಮ ಹೆಮ್ಮೆ. ವಿಶೇಷವಾಗಿ ಈ ರೀತಿಯಾದಂತಹ ಒಂದು ಯೋಜನೆ ದೊಡ್ಡ ಮಟ್ಟದಲ್ಲಿ ಆ, ಕಾರ್ಯರೂಪಕ್ಕೆ ಬರ್ತಾ ಇರುವಂತದ್ದು ನಮ್ಮೆಲ್ಲರಿಗೂ ಸಹ ಭವಿಷ್ಯದ ರೇಷ್ಮೆ ಉಳಿಯುವಂತದ್ದಾಗಬೇಕು ಮತ್ತೆ ರೈತರ ಮುಖದಲ್ಲಿ ಸಂತೋಷ ಮೂಡಬೇಕು. ವಿಶೇಷವಾಗಿ ರೀಲರ್ಸ್ ಸಮಸ್ಯೆಗಳು ಮತ್ತೆ ಅವರ ಆ, ಶ್ರೇಯಾಭಿವೃದ್ಧಿಗೂ ಸಹ ಇದು ಒಂದು ದೊಡ್ಡ ಮಟ್ಟದ ಯೋಜನೆ ಅಂತ ಹೇಳಿ ನಾನು ಭಾವಿಸ್ತಾ ಇದ್ದೀನಿ. ಹಾಗಾಗಿ ಆ, ಈ ಒಂದು ಯೋಜನೆಯಿಂದ ಎಲ್ಲರಿಗೂ ಒಳಿತಾಗ್ಲಿ ಅಂತೇಳಿ ನಾನು ಎಲ್ಲರಿಗೂ ಶುಭ ಕೋರ್ತೀನಿ.